ಮೋದಿಜಿಯವರಿಗೆ ಭೇಟಿ ಮಾಡಿ JDS ಮತ್ತು BJP NDAಯಲ್ಲಿ ಸೇರಿ ಅದಕ್ಕಾಗಿ ನಾವು ಇವತ್ತು ನರೇಂದ್ರ ಮೋದಿಯವರ ಕೈ ಬಲಪಡಿಸಬೇಕು, ಮಾಡಬೇಕು ಅಂತ ಹೇಳಿದಾಗ ಹಳ್ಳಿ ಹಳ್ಳಿಗೆ ಬಂದು ಇವತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ಭಗವಂತ ಖೂಬಾಜಿಯವರಿಗೆ ಮತಯಾಚನೆ ಮಾಡೋಕ್ಕೆ ನಮ್ಮ ಪಕ್ಷದ ಅಧ್ಯಕ್ಷ ರಮೇಶ್ ಪಾಟೀಲ್ ಸೋಲ್ಪುರ್ ಅವರು, ತಾಲೂಕು ಅಧ್ಯಕ್ಷ ಬಸವರಾಜ್ ಪಾಟೀಲ್ ಅವರು, ನಮ್ಮ BJPಯ ತಾಲೂಕು ಅಧ್ಯಕ್ಷ ರಾಜೇಂದ್ರ ಪೂಜಾರಿ ಅವರು, ಸಂಜು ಪಾಟೀಲ್ ಅವರು, ಶಿವಾಜಿ ದದ್ದಾಪುರ್ ಅವರು, ಎಲ್ಲ ಗ್ರಾಮಸ್ಥರು, ಇಲ್ಲಿ ನಮ್ಮ ಮಾದಿಗ ದಂಡ್ರದ್ದು ಫರ್ನಾಂಡಿಸ್ ಅವರು, ಈ ಗ್ರಾಮದೆಲ್ಲ ಹಿರಿಯರು ಎಲ್ಲ ಸೇರಿಕೊಂಡು ಪಾಪ ಒಳ್ಳೆಯ ರೀತಿಯಿಂದ ಪ್ರತಿ ಸರ್ತಿ ನಮಗೆ ಚುನಾವಣೆಯಲ್ಲಿ ಈ ಗ್ರಾಮದಿಂದ ಹೈಯೆಸ್ಟ್ ವೋಟ್ ಬರ್ತದೆ. ಈ ಗ್ರಾಮ ಇದಂದರೆ ನಮ್ಮ ಮನೆ ಇದ್ದಾಗೆ. ಈ ಗ್ರಾಮದ ಎಷ್ಟು ಹೆಗ್ಗಳಿಕೆ ಹೇಳಿದ್ರು ಪಕ್ಕದಲ್ಲೇ ನಮ್ಮ ಶುಗರ್ ಫ್ಯಾಕ್ಟ್ರಿ ಕೂಡ ಇದೆ. ಅದರಿಂದ ಇವರು ಪಾಪ ಎಲ್ಲರೂ ನಮಗೆ ಸಾಕಷ್ಟು ಸಹಕಾರ ಮಾಡ್ತಾರೆ. ಅದಕ್ಕೆ ಮೋದಿಜಿಯವರು ಮಾಡಿರ್ತಕ್ಕಂಥ ಕಾರ್ಯಗಳ ಬಗ್ಗೆ, ಭಗವಂತ ಖೂಬಾಜಿಯವರು ಮಾಡಿರ್ತಕ್ಕಂಥ ಕಾರ್ಯಗಳ ಬಗ್ಗೆ ಮನೆ ಮನೆಗೆ ಹೋಗಿ ಭೇಟಿ ಮಾಡಿ ಮತನ ಕೇಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ವಿ. ನಮಗೆ ಪೂರ್ಣ ನಂಬಿಕೆನೂ ಇದೆ, ಹೈಯೆಸ್ಟ್ ಲೀಡಲ್ಲಿ ಬರ್ತದೆ ಅಂತ. ಬರ್ತದೆ ಇಲ್ರಿ?
ವಿಧಾನಸಭಾ ಕ್ಷೇತ್ರದ ಸೂರ್ಯಕಾಂತ್ ನಾಗಮಾರಪಳ್ಳಿ ಅವರ ಒಂದು ನೇತೃತ್ವದಲ್ಲಿ, ಬಿಜೆಪಿ ತಾಲೂಕು ಅಧ್ಯಕ್ಷ ಪೂಜಾರಿ ಅವರ ನೇತೃತ್ವದಲ್ಲಿ ಹಾಗೂ ತಾಲೂಕು ಅಧ್ಯಕ್ಷ JDS ನಾಯಕ ಶಿವಾಜಿ ಪಾಟೀಲ್ ಹಾರಕೇರಿ ಪಕ್ಷದ ಅನೇಕ ಮುಖಂಡರ ನೇತೃತ್ವದಲ್ಲಿ ಬೆಳಗ್ಗೆ ಎದ್ದು ಶಕ್ತಿ ದೇವತೆ ಆಗಿರ್ತಕ್ಕಂಥ ಬೆನಕನಹಳ್ಳಿ ಗ್ರಾಮದಲ್ಲಿ ಬೆನಕನಹಳ್ಳಿ ದೇವಿಗೆ ಪೂಜೆಯನ್ನು ಸಲ್ಲಿಸಿ, ಬೆನಕನಹಳ್ಳಿ ದದ್ದಾಪುರ್ ಗ್ರಾಮದಲ್ಲಿ NDA ಮೈತ್ರಿ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಭಗವಂತ ಖೂಬಾಜಿಯವರ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ದದ್ದಾಪುರ ಗ್ರಾಮದಲ್ಲಿ ಜನರ ಮನೆ ಮನೆಗೆ ಭೇಟಿಯಾಗಿ ನರೇಂದ್ರ ಮೋದಿಯವರ ಹಾಗೂ HD ದೇವೇಗೌಡರ, ಕುಮಾರಸ್ವಾಮಿಯವರ, ವಿಜಯೇಂದ್ರರವರ ಒಂದು ಮಾರ್ಗದರ್ಶನದಲ್ಲಿ ಬಂಡಪ್ಪ ಕಾಶಂಪುರ ಅವರು, ಸೂರ್ಯಕಾಂತ್ ಅವರು ಹಾಗೂ ಭಗವಂತ ಖೂಬಾಜಿ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳ ಕರಪತ್ರವನ್ನು ಮನೆ ಮನೆಗೆ ಹಂಚಿ ಮತಯಾಚನೆ ಮಾಡ್ತಾ ಬರುವ ಮೇ 7ನೇ ತಾರೀಕಿನಂದು ಪ್ರಚಂಡ ಬಹುಮತದಿಂದ NDA ಮೈತ್ರಿ ಅಭ್ಯರ್ಥಿಯಾಗಿರ್ತಕ್ಕಂಥ ಭಗವಂತ ಖೂಬಾಜಿ ಗೆಲ್ಲಿಸಬೇಕಂತ ಮತಯಾಚನೆ ಮಾಡಲಿಕ್ಕೆ ನಮ್ಮ BJP JDSನ ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರು ಸೇರಿಕೊಂಡು ಇವತ್ತು ಬೆಳಗ್ಗೆಯಿಂದ ಮತಯಾಚನೆ ಮಾಡ್ತಾರೆ.
ಲೋಕಸಭೆ ಚುನಾವಣೆ ನಿಮಿತ್ತ NDA ಪಕ್ಷದಿಂದ ಇವತ್ತು ಮತಯಾಚನೆ ಮಾಡಕ್ಕೆ ಬಂದಿದ್ದೇವೆ. ನಮ್ಮ ಜೊತೆಗೆ NDA ಅಭ್ಯರ್ಥಿ ಸೂರ್ಯಕಾಂತ್ ನಾಗಮಾರಪಳ್ಳಿಜಿಯವರು ಹಾಗೂ JDSನ ಅಧ್ಯಕ್ಷರು ರಮೇಶ್ ಸೋಲ್ಪುರ್ಜಿಯವರು ಹಾಗೂ ಗ್ರಾಮಾಂತರ ಅಧ್ಯಕ್ಷರು JDSನ ಬಸವರಾಜ್ ಹಾರೂಗೇರಿ ಅವರು ಹಾಗೂ ನಗರ ಅಧ್ಯಕ್ಷರು ಸುದರ್ಶನ್ ಅವರು ಹಾಗೂ ಸಂಜು ಸಿದ್ದಾಪುರವರು, ಬಾಲಾಜಿ ಚವ್ಹಾಣಣ್ಣವರು ಹಾಗೂ ಅವರು ಇವರು ಅನ್ನೋದೇ ಎಲ್ಲರೂ, ಫರ್ನಾಂಡಿಸ್ ಅವರು, ಊರಿನ ಹಿರಿಯರು, ಊರಿನ ಗಣ್ಯಮಾನ್ಯರು ಹಾಗೂ ನಮ್ಮ ಜೊತೆಗೆ ಬಂದಂಥ ಎಲ್ಲ NDA ಪಕ್ಷದ ಕಾರ್ಯಕರ್ತ ಬಂಧುಗಳೇ, ನಾನು ದದ್ದಾಪುರ ಗ್ರಾಮದಲ್ಲಿ ಒಂದೇ ಒಂದು ವಿನಂತಿ ಮಾಡ್ಕೊಳ್ತೇನೆ. ಮುಂದೆ ಬರುವ 7 ಮೇ ತಾರೀಕು ಬೆಳಿಗ್ಗೆ 6 ಗಂಟೆಯಿಂದ 7 ಗಂಟೆವರೆಗೆ, ಸಾಯಂಕಾಲ 7 ಗಂಟೆವರೆಗೆ ಹೆಚ್ಚಿನ ಮತವನ್ನು ಮಾಡಿಸಬೇಕು. ಅದು ಕಮಲದ ಹೂವು ನಂಬರ್ 2, ಬಟನ್ ನಂಬರ್ 2, ಈ ಎರಡನೇ ಗುರುತಿಗೆ ಮತ ಮಾಡಬೇಕಂತ ಮತಯಾಚನೆಯನ್ನು ಮಾಡುತ್ತೇನೆ. ನಮಸ್ಕಾರ.